ಧರ್ಮಶ ಎಂಬ ಸಂಸ್ಕೃತ ಶ್ಲೋಕವನ್ನು ಕೇಳಿರ್ಬೋದಲ್ಲ, ಆದ್ರ ಅದು ನಮ್ಮಂತ ಖಳನಾಯಕರ ಬಾಯಲ್ಲಿ ಬರ್ಬಾರ್ದು. ಇದ್ರ ಅರ್ಥ ಏನು ಗೊತ್ತಾ? ಜಗತ್ತಿನಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುವಾಗ, ನಮ್ಮಂತ ಕಾಳಧನಿಕರು ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲು ಆ ದೇವರು ಯಾವ್ದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಹೊಡೆಯವರ ಕಲಿಯುಗ, ತಲೆ ತೆಗೆಯವರ ಕಲಿಯುಗ, ತಲೆ ಹೊಡೆಯವರ ಕಲಿಯುಗ. ಅಂದಾಗ ಆ ದೇವರು ಹುಟ್ಟೋದಂದ್ರೆ, ನಮ್ಮಂತ ಖಳನಾಯಕರ ಮಟ್ಟ ಹಾಕೋದಂದ್ರೆ ಸಾಧ್ಯನೇ ಇಲ್ಲ. ನಾ ಹೇಳೋ ಮಾತು ಸ್ವಲ್ಪ ಬಿರುಸಕ್ಕಿರ್ಬೇಕು, ಆದ್ರ ನೂರಕ್ ನೂರ್ ಕರೆ ಇರ್ತೈತಿ. ಯಾಕಂದ್ರ ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ರೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನ ಎದುರು ಹಾಕಿಕೊಳ್ಳೋದ್ಕಿಂತ ಮುಂಚೆ 100 ಸಾರಿ ಯೋಚನೆ ಮಾಡ್ಬೇಕಾಗತ್. ದರಿದ್ರ ಧರ್ಮ, ಇವನು ಶಕುನಿಯ ಕುಲದವನು ಅಂತ ಕೈಲಿಂದ ಆಗದೆ ಹೋದ್ರೆ ತಲೆಯಿಂದಾದ್ರೂ ಮಾಡಿ ತೋರಿಸ್ತಾನೆ ಅಂತ. ಇವನು ಹೂ ಅಂದ್ರೆ ಪ್ರೇಮೆ, ಹೂ ಹೂ ಅಂದ್ರೆ ಸುನಾಮಿ. ಈ ಸುನಾಮಿ ಒಂದು ಸಾರಿ ಅಬ್ಬರ್ಸಿ ಬೊಬ್ಬರ್ದ್ರ ಎಂತ ದೊಡ್ಡ ಮನುಷ್ಯ ಇದ್ರು ನನ್ನ ಕಾಲಳೆ ಬೀಳಬೇಕ್. ಹೌದು, ಈ ಹಾಳಾದ್ ಗೌರಿ ಒಬ್ಬ ಎಲ್ಲಿ ಹಾಳಾಗೋಗ್ಯಾನ ಅಂತೀನಿ. ಮನೆಗೆ ಯಾವ ಕೆಲಸ ಮಾಡಂಗಿಲ್ರಿ. ತಿಂಗಳಾದ್ರ ಸಾಕು, ಪಗಾರ ಮಾತ್ರ ಭರ್ಜರಿ ಕೆತ್ತತಾನ. ಗೌರ್ಯ, ಲೇ ಗೌರ್ಯ,
ಅಪ್ಪರ, ನಿಮ್ಮ ಕೈ ಮುಗಿತೀನಿ, ಕಾಪಾಡ್ರಿ ಅಪ್ಪರ.
ಯಾಕ್ಲೆ ಏನಾತ?
ಅವ ಇವರಿ ಧರ್ಮ್ಯ ಅದನಲ್ರಿ, ಧರ್ಮ್ಯ ಊರಾಗಿನ ಮಂದಿ ಕುಡಿಸಿ ಚಪ್ಪಲ್ ಹೊರಂಗ್ ಬಡ್ಸಕಚ್ಚನ್ರಿಪ್ಪ. ನಿಮ್ಮ ಕಾಲ್ ಮುಗಿತೀನಿ, ಕಾಪಾಡ್ರಿಪ್ಪ, ಕಾಪಾಡ್ರಿ.
ಯಾಕ?
ಅದರ್ರಿ, ನಮ್ಮ ದನಗಳೇನ ಅವ್ನ ಹೊಲ ಹೊಕ್ಕೆಲ್ಲ ಬೆಳಿ ನಾಶ ಮಾಡ್ಯಾವ ಅಂತೇಳಿ ಊರಾಗಿನ ಮಂದಿನ ಕೂಡಿಸೇನ್ರಿಪ್ಪ. ಕೈ ಮುಗಿತೀನಿ, ಕಾಪಾಡ್ರಿ.
ಇದ್ಯಾವ ದೊಡ್ಡ ವಿಷಯ ಬಿಡ್ಲಿ. ಊರ್ ಗೌಡ ಒಂದಿಟ್ಟು ಊರ್ ಹೊಕ್ಕ ಮೈತಾನ. ಗೌಡದನದಿಂದ ಒಂದಿಟ್ಟು ಅವ್ರಿವ್ರ ಹೊಲ ಹೊಕ್ಕ ಮೈಬೇಕು ಬಿಡು.
ಲೇ ನಾಲಾಯಕ್ ನನ್ನ ಮಗನ, ಲೇ ಬೇಬರ್ಸಿ ನನ್ನ ಮಗನ, ಚಾದ ಚಪಾತಿ ಎದ್ಕೊಂತಿನ್ನೋ ನನ್ನ ಮಗನ, ಎಗ್ ರೈಸ್ ಅಂಗಡಿ ಹೋದ್ರ ಉದ್ರಿ ಬರ್ಸ್ ಬರೋ ನನ್ನ ಮಗನ, ಲೇ ಮತ್ತೆ ಅಲ್ಲಿ ನೋಡ್.
ಆ.
ಹಿಂಗ ಬೈದಿನ್ರಿ ಆ ದರ್ಮ್ಯಾನ್ ನನಗ.
ಗೌರ್ಯ, ನಿನಗೇನಾದ್ರೂ ನನ್ನ ಗುಮ್ಮೋ ತಿಂಡಿದ್ರ ಡೈರೆಕ್ಟ್ ಹೇಳಿ ಗುಮ್ಮು. ಸುಮ್ಮ ಅವ್ರ ಇವ್ರ ಹೆಸರು ಹೇಳಿ ಗುಮ್ಮಕ್ ಬರ್ಬೇಡ. ಯಾಕಂದ್ರ ಇದು ನಿನಗೂ ಹೊಸ್ತಲ್ಲ, ನನಗೂ ಹೊಸ್ತಲ್ಲ. ಅಷ್ಟು ಸೊಕ್ಕೆಂಡ್ಲೆ ಆ ಮಗಗ.
ಹ್ಞೂನ್ರಿ.
ದಿನ ರೇಷನ್ ಅಕ್ಕಿ ತಿನ್ನೋನ್ಗೆ ಅಷ್ಟು ಸೊಕ್ಕಿರ್ಬೇಕಾದ್ರ ಇನ್ನ ಸೋನ ಮೊಸರು ಅಕ್ಕಿ ತಿನ್ನೋರು ನಾವು, ನಮಗೆಷ್ಟಿರ್ಬಾರ್ದು ಸೊಕ್ಕು. ಅದಕ್ ನೀನೇನಂತ ಹೇಳಿ ಬಂದಿ?
ಅದಕ್ ನೀನು ತಿಂಡಿರಿ ಏನು ಅಂದ. ಎಣ್ಣ, ನನ್ನ ತಿಂಡಿ ಮುಗದ 2 ತಾಸಾಗೈತಿ. ಈಗ ಏನ ತಿಂಡಿದ್ರು ಗೌಡಪ್ಪನ ತಿಂಡಿ, ನಿನ್ನ ತಿಂಡಿ ಏನಿರ್ತದ ಮನಿಗೆ ಬಂದ.
ಯಾವ ಮುಷ್ಯ ಅಲ್ಲ, ಹಾದಿ ಮ್ಯಾಗಲೋಗ ದೆವ್ವ ತಂದ್ ಮನಿ ಹೋಗ್ಸಕತ್ತಿಯಲ್ಲ, ಹಾದಿ ಮ್ಯಾಗಲ ವಿಷಯ ಹಾದಿ ಮೇಲೆ ಬಿಟ್ಟು ಬರ್ಬೇಕ್.
ಗಂಗ ನೀವ ನಾವ್ ಒಬ್ನ ಗುಮ್ಮಿಸ್ಕೊಲ್ಲ ಬರ್ತಾನ, ನಿನ್ನ ಹಿಡ್ತಾ ಹಿಡ್ತಾನ ಗುಮ್ತಾನ ಗುಮ್ಮಿಸ್ಕೊ.
ಆ ಬಂದ್ ಕೇಳಿ ಅವ್ನ್ಗೆ ಸರಿಯಾದ ಉತ್ತರ ನಾ ಕೊಟ್ ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡು.
ನಮಸ್ಕಾರ ಊರಿನ ಗೌಡ್ರಿ.
ನಮಸ್ಕಾರ. ಬರಬೇಕು ಬರಬೇಕು ಧರ್ಮಾಪುರ ಧರ್ಮಣ್ಣವರು. ನಿಮ್ಮಂತವ್ರು ನಮ್ಮ ಮನೆಗೆ ಬಂದಿರ ಅಂದ್ಮೇಲೆ ನಮ್ಮದು ಭಾಗ್ಯಲಕ್ಷ್ಮಿ ಅಂತ ತಿಳ್ಕೊತೀನಿ. ಅದಿರ್ಲಿ, ಊರಾಗ ಮೊದ್ಲ ಸ್ವಾಭಿಮಾನದ ವ್ಯಕ್ತಿ ನೀವು ನಮ್ಮ ಮನೆಗೆ ಬಂದ್ರಿ ಅಂದ್ಮೇಲೆ ನಿಮ್ಮ ಸ್ವಾಭಿಮಾನಕ್ಕೇನೋ ಧಕ್ಕೆ ಆಗ್ಬಾರ್ದು ನೋಡಿ. ಅದಕ್ಕೆ ಕೇಳ್ದೆ. ಇರ್ಲಿ, ಬಂದ ಕಾರಣ
ಏನಿಲ್ರಿ ಗೌಡ್ರ, ನಾನು ಬಂದ ಕಾರಣ ಹೇಳ್ತೀನಿ ಕೇಳ್ರಿ. ನಿನ್ನೆ ದಿನ ನಿಮ್ಮ ಆಳುಗಳೆಲ್ಲರೂ ಕೂಡಿ ನಿಮ್ಮ ದನಗಳು ತಗೊಂಡು ನಮ್ಮ ಹೊಲದಾಗ ಮೇಯಿಸಿ ಬೆಳೆದು ನಿಂತು ಬೆಳೆಯೆಲ್ಲ ಹಾಳು ಮಾಡ್ಯಾರಿ ಅಪ್ಪ.
ಹೌದಾ?
ಹ್ಞೂನ್ರಿ ಅಪ್ಪ.
ಲೇಗವ್ರೆ, ಅಲ್ಲ ಆಳುಗಳಿಗೆ ಹೇಳಕ್ಕಾಗತ್ತಿಲ್ಲ ಪಾಪ. ಬೆಳೆದು ನಿಂತ ಬೆಳೆಯೊಳಗ ದನಗಳ ಹೊಗಸಿ ಧರ್ಮ ನನ್ನ ಕಬ್ಬೆಲ್ಲ ಬಾದ ಮಾಡ್ಯಾರಂತ.
ಆ ಬಿಡ್ರಿ ಗೌಡ್ರ, ಇದ್ರಾಗೆಲ್ಲ ತಪ್ಪು ನಿಮ್ದ ಐತಿ.
ನಂದ
ಎಲೆಕ್ಷನ್ ಬರೋಕಿನ ಮುಂಚೆಕ ಗವ್ವದ ಮಾಲ್ ತರಿಸಿ ತೋಟದ ಮನೆಗೆ ಇಟ್ಟಿರ. ಆಳುಗಳು ನೋಡಿ ಹೋಗ್ಬಿಡ್ತಾವನು ಒಂದೊಂದ್ ನೈಂಟಿ ಹೊಡ್ಕೊಂಡ್ ಏ ಏ ಏ.
ಧರ್ಮನ ನಮ್ಮ ಆಳುಗಳಿಗೆ ಹೇಳ್ತೀನಿ ಬಿಡು, ಏನ ತಿಳಿದ ತಪ್ಪು ಮಾಡ್ಯಾರ, ಏನ್ ಮುಂದ ಧರ್ಮನನ್ನ ಹೊಲ್ದಾಗ ದನಗಳ ಹೋಗಿಸ್ಬ್ಯಾಡ್ರಿ ಅಂತ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ಇನ್ ಮೇಲಿಂದ ನಮ್ಮ ಹೊಲ ಬಿಟ್ಟು ಬೇರೆಯವ್ರ ಹೊಲದಾಗ ಹೋಗಿಸಿ ಮೇಸ್ ಅಂತ ಹೇಳ್ತೀರೇನ್ರಿ?
ಅಂದ್ರೇನು ಧರ್ಮನ ನಿನ್ನ ಮಾತಿನ ಅರ್ಥ? ಊರ ಮಾದೇಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಕಟ್ಟಿ ಹೇರಿಸಿ ದಂಡ ಹಾಕಿಸ್ಬೇಕಣ್ಣ ಲೆಕ್ಕ. ಹಂಗಿದ್ ಹೇಳ್ಬಿಡ, ಅದೊಂದ್ ಹಾಗೆ ಹೋಗ್ಲಿ. ಯಾಕಂದ್ರ ಕಾನೂನು ಅನ್ನೋದೆಲ್ಲ ನಿಮ್ಮಂತರ ತರ್ಪಿನೇ ಐತಲ್ಲ, ಅದಕ್ಕ.
ಗೌಡ್ರ, ಕೋರ್ಟು ಕಚೇರಿ ಅಂತ ಹೋದ್ರ ಕತ್ತಿ ಸಹಿತ ಬಾಳೆ ಮಾಡಂಗಿಲ್ರಿ ಅಪ್ಪ.
ಹೌದು,
ನಿಮ್ಮ ಮನೆತನ ಎಂಥ ಮನೆತನ ರೀ!
ಎಂತದ್ದು?
ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪವ್ರೆಲ್ಲರೂ ದಾನ ಧರ್ಮ ಮಾಡಿದವ್ರಿ. ಬಡವ್ರು ಯಾರಾದ್ರೂ ಕಷ್ಟ ಅಂತ ಬಂದ್ರ ತಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳ ತರ ನೋಡ್ತಿದ್ರಿ ನಿಮ್ಮ ಅಪ್ಪವರು.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ನಮ್ಮ ಮುತ್ತಜ್ಜರ ಹುಸ್ಸುಳ ಮಕ್ಕಳು.
ಗೌಡ್ರ,
ಅದಕ್ಕ ಊರ್ ಮಂದಿ ಮಕ್ಕಳೆಲ್ಲ ತಮ್ಮ ಮಕ್ಕಳನ್ನ ತಿಳ್ಕೊಂತಾರ. ಆದ್ರ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ದ ನಮಗ್ ಹುಟ್ಟಿಲ್ಲ ಅನ್ನೋರು. ಇನ್ನ ಊರ್ ಮಂದಿ ಎಲ್ಲ ನಮ್ಮ ಮಕ್ಕಳನ್ನ ತಿಳ್ಕೊಂಡ್ರೆ ಹೆಂಗ ಧರ್ಮಣ್ಣ? ಅಕಸ್ಮಾತ್ ಒಂದ್ ವೇಳೆ ತಿಳ್ಕೊಂಡ್ರು ಕೂಡ ಆಸ್ತಿ ಪಾಲ್ ಕೇಳಿದ್ರೆ ಯಾರು ಕೊಡ್ತಾರ ಧರ್ಮಣ್ಣ ಅಂತ ಸೀನ್ ಏನಿಲ್ ಬಿಡು ಧರ್ಮಣ್ಣ.
ಛೇ ಛೇ, ಏನ್ರಿ ಗೌಡ್ರ ನಿಮ್ಮ ಮಾತು? ನಿಮ್ಮ ಆಸ್ತಿ ಒಳಗ ನಾವ್ಯಾಕ್ರಿ ಪಾಲ್ ಕೇಳೋನು? ಏನೋ ನಂದು ಲುಕ್ಷಣ ಆಗೈತಿ, ಪರಿಹಾರ ಕೊಡ್ರಿ ಅಂತ ಕೇಳಕತ್ತೀನಿ ನೋಡ್ರಿಪ್ಪ. ನಿಮ್ಮ ಕೈ ಮುಗಿತೀನ್ರಿ, ಬೇಕಾದ್ರ ನಿಮ್ಮ ಕಾಲಿ.
ಧರ್ಮಣ್ಣ, ತೊಗಲು ತೊಗಲು ಬಡ್ಸಾಡಿದ್ರೆ ರೊಕ್ಕ ಬರ್ತಾವಂತ ಗೊತ್ತಿದ್ರ ಬೆಳತನ ನಿನ್ನ ಕಾಲ್ ಹಿಡ್ಕೊಂಡ್ ಕುಂದಿರ್ತೀನಿ ನಾನು. ಧರ್ಮ್ಯಾ, ಕಾಲ್ಗೆ ಬಿದ್ದು ಕಾಲು ಉಂಗ್ರ ಉಚ್ಕೊಳ್ಳೋ ಜಾತಿಗೆ ಸೇರ್ದಾವಂತ ನಂಗೆ ಚೆನ್ನಾಗಿ ಗೊತ್ತೈತೆ. ನೋಡ್ ಧರ್ಮಣ್ಣ, ನೀನ್ ಇಷ್ಟ ಅಂಗಲಾಚ್ ಬೇಡಕತ್ತಿ ಅಂದ್ಮೇಲೆ ನಾನ್ ಹಿಂಗ ಪರಿಹಾರ ಕೊಡ್ದ ಹೋದ್ರ ಈ ಗೌಡಂದ ಬಹಳ ಸೊಕ್ತನ ಆಕತಿ. ಆಯ್ತು, ನೀ ಕೇಳ್ದಂಗ ನಿನ್ ಕೈ ತುಂಬ ಪರಿಹಾರ ಕೊಟ್ ಕಳಿಸ್ತೀನಿ. ಆದ್ರ ಹಂಗ ಕೊಟ್ಟ ಜಾತಿಗೆ ಸೇರಿದವ್ರಲ್ಲ, ಅದ್ರ ಬದ್ಲು ಏನಾದ್ರೂ ಮುಯಿಟ್ ಒಂದ್ ಜಾತಿ ಕೂಡ ಸೇರಿದವ್ರು.
ಗೌಡ್ರ, ನಿಮ್ಮಂಥವ್ರಿಗೆ ಮುಯಿ ಕೊಡಕ ನಮ್ಮಂಥವ್ರ ಹತ್ರ ಏನೈತ್ರಿ ಅಪ್ಪ?
ಆಯ್ತು ಧರ್ಮಣ್ಣ, ಆಯ್ತೆ. ಜಗತ್ತಿನ್ಯಾಗ ಯಾವೆಷ್ಟು ದೊಡ್ಡವನಿದ್ರು ಕೂಡ ಒಂದಿಲ್ಲ ಒಂದು ದಿವಸ ಒಬ್ಬನ ಮುಂದೆ ಕೈ ಚಾಚಾಕ ಬೇಕ. ಆಯ್ತು ಧರ್ಮಣ್ಣ, ನನಗ್ ಬೇಕಾಗಿದ್ದ ನಿನ್ನ ಹತ್ರ ಐತಿ, ನಿನಗ್ ಬೇಕಾಗಿದ್ದ ನನ್ನ ಹತ್ರ ಐತಿ. ಆದ್ರ ಅದನ್ನ ದೊಡ್ಡ ಮನಸ್ ಮಾಡಿ ಅದಲ ಬದಲ ಮಾಡ್ಕೊಂಡ್ರ ಎಲ್ಲ ತಾನ ಸರಿ ಹೊಕ್ಕೈತಿ.
ಗೌಡ್ರ, ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗ ಮಾತಾಡಿದ್ರ ಈ ಮಟ್ಟ ತೆಲಿಗೆ ಎಲ್ಲಿ ತಿಳಿಬೇಕ್ರಿ ಅಪ್ಪ? ಅದೇನಂತ ನೇರವಾಗಿ ಹೇಳ್ರಲ್ಲ.
ಗೌಡ್ರೆ ಬಿಡ್ರಿ, ನೀವು ಅವರಾದ್ರಿ. ಮೊದ್ಲ ಸಾಲಿ ಕಲೆಲ್ಲ ಹುಮ್ಮ ನನ್ನ ಮಗ ಅದನ, ಅವಂಗ ತಿಳಿ ಅಂದ್ರೆ ಹೆಂಗ್ ತಿಳಿಬೇಕು? ನೀವಾಟ ಸನ್ನಿ ಮಾಡಿ. ಏಯ್.
ಧರ್ಮಣ್ಣ, ನೀ ಹೇಳ್ದಂಗ ನಿನ್ ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ನಿನ್ ತಮ್ಮನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸು, ನೀನು ಕೂಡ ಬಿಂದಾಸಾಗಿರು. ಆದ್ರ ಅದ್ರ ಪ್ರತಿಯಾಗಿ
ಅದರ ಪ್ರತಿಯಾಗಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿ ಕಳಿಸ್ಕೊಡಲ್ಲ.
ಏನಂತಲೇ ಕೆಟ್ಟ ಸೂಳೆಯ ಮಗನ, ಏಯ್ ನಾಲಾಯಕನ ಮಗನ, ಬೇವರ್ಸನ ಮಗನ, ನಿನಗ ನಾಡ ಬೈದ್ರ ನನ್ನ ಹೆತ್ತ ತಾಯಿಗೆ ಬೈದಂಗ ಆಗುತ್ತಲ್ಲೇ.
ಏ,
ಬಡವ್ರಿ ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿಲೇ ಗೌಡೆ?
ಹೋಗದ ವಸ್ತು ಅಂತ ತಿಳಿದೇನೆ.
ಏ, ಥು! ಭೋಗದ ವಸ್ತು ಅಂತ ಭೋಗದ ವಸ್ತು. ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುವ ಜಲ ಒಂದು ಹೆಣ್ಣು. ಅಷ್ಟೇ ಯಾಕ್ಲೇ ಗೌಡ, ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು ಅನ್ನೋದನ್ನು ಮರಿಬೇಡ. ನಿನಗೂ ಒಬ್ಬಳ ತಂಗಿ ಅದಾಳ. ನಾಳೆ ಯಾರಾದ್ರೂ ಬಂದು ಏ ಗೌಡ, ನಿನ್ನ ತಂಗಿನ ಒಂದು ರಾತ್ರಿ ಕಳಿಸು ಅಂತ ಕೇಳಿದ್ರ ಆವಾಗ ಏನ್ ಮಾಡ್ತೀಲಿ?
ಓಯ್, ಬೂಟ ಬೂಟ ತಗೊಂತೀವಿ.
ಹಾ, ನೀವು ಶ್ರೀಮಂತರು, ರೊಕ್ಕಿದ್ದವರು ಬೂಟ್ ತಗೋತೀರಿ.
ಹಾ.
ನಾವು ಬಡವರು ರೈತರು ಮೆಟ್ಟು ಮೆಟ್ಟು ತಗೊಂತೀವಿ. ಲೇ ಗೌಡ, ಊರಿನ ಗೌಡ್ರ ಮನೆ ಅಂದ್ರ ದೇವಸ್ಥಾನ ಇದ್ದಂಗ, ಅದ್ರಲ್ಲಿರುವ ನೀನು ದೇವರಿದ್ದಂಗಂತ ತಿಳ್ಕೊಂಡಿದ್ದೆ. ಆದ್ರೆ ನೀನು ದೇವರಲ್ಲ, ನೀನೊಂದು ದೆವ್ವ. ನೀನು ದೇವರಾಗಿದ್ರೆ ಹಣ್ಣು ಹೂವು ತಂದು ಪೂಜೆ ಮಾಡ್ಬೇಕಾಗಿತ್ತು. ಆದ್ರೆ ನಿನಗೀಗ ಪೂಜೆ ಮಾಡ್ಬೇಕಾಗಿತ್ತು ನನ್ನ ಕಾಲಲ್ಲಿರುವ ಮೆಟ್ಟಿನಿಂದ. ನನ್ನ ಹೆಂಡತಿ ಬೇಕಾ ಅಲ್ಲೇ ನಿನಗ? ನನ್ನ ಹೆಂಡತಿ? ಲೇ ಗೌಡ, ರೊಕ್ಕ ಐತಂತ ಸೊಕ್ಕಿರಬಾರ್ದಲೇ. ತಗೋ, ನನ್ನ ಹೆಂಡತಿ ಬೇಕಾ? ನಾನು ಒಗೆದಿರುವ ಈ ಮೆಟ್ಟು ನಿನ್ನ ಹತ್ರ ಇಟ್ಟುಕೋ. ಅದನ್ನು ನೋಡಿದಾಗ ಈ ಧರ್ಮಣ್ಣನ ನೆನಪು ನಿನಗಾಗಬೇಕು. ನನ್ನ ತಮ್ಮ ಇದ ಊರಾಗ ಸಾಲೆ ಕಲಿಯಕದನು. ಇದನ್ನ ಇಷ್ಟಕ್ಕೆ ಬಿಟ್ಟಿ ನಿನಗ ಒಳ್ಳೇದು. ಇಲ್ಲ ಅಂದ್ರೆ ನಿನ್ನ ರುಂಡ ಕಡ್ದು ಊರಾಗ್ಸಿ ಬಾಗಿಲಿಗೆ ಹಾಕ್ತಾನ. ಬಹಳ ಹುಷಾರಿಂದ ಇರ್ಲೇ ಮಗನ. ಲೇ ಗೌರ್ಯ, ರಂಡಿ ಮುಸುಕ ಹಾಕ್ಬಾಡ್ಲಿ ಮಗನ. ನಿಮ್ಮಂತವ್ರು ಇರೋದ್ರಿಂದ ಇಂಥ ಗೌಡ್ರ ದಬ್ಬಾಳಿಕೆ ಹೆಚ್ಚಾಗೈತಿ. ಹೊರಗೆ ಸಿಗ್ಲಿ ಮಗನ. ನಿನ್ನ ಚಡ್ಡಿ ಹರಿದು ಊರಾಗ ಅಡ್ಡಾಡಕ್ ಹಚ್ಚಲಿಲ್ಲ. ನಾನು ಧರ್ಮಾಪುರದ ಧರ್ಮಣ್ಣನ ಅಲ್ಲ. ಬರ್ತೀನಿ.
ಬೆನ್ನಿಗೆ ಎಸ್ತ್ರ ಚಪ್ಪಲಿನ ಕೊರಳಿಗೆ ಹಾಕಿದ ಹೂವಿನ ಹಾರ ಅಂತ ತಿಳ್ಕೊಂಡವರು ನಾವು. ಇನ್ನು ನಮ್ಮ ವೈರಿ ಹೆಸರು ಚಪ್ಪಲಿನ ಅಷ್ಟು ಸಲೀಸಾಗಿ ಬಿಟ್ಟು ಬಿಡ್ತೀನ? ಸಾಧ್ಯನೇ ಇಲ್ಲ. ಜಗಲಿ ಮೇಲಿಟ್ಟು ಪೂಜೆ ಮಾಡ್ತೀನಿ. ಯಾಕಂದ್ರ ಸರಿಯಾದ ಸಮಯಕ್ಕೆ ಸರಿಯಾದ ವ್ಯಕ್ತಿ ಕೈ ಕೊಟ್ಟು ಕಳ್ಸ್ಬೇಕಲ್ಲ, ಅದಕ್ಕ.
ಬಾಲೆ, ಲಘು ಬಾಲಿ. ಚಪ್ಪಲ್ ಹೋಗಿದ್ದಿಗೆ ಬ್ಯಾ ಚಪ್ಪಲ್. ಗೌಡಪ್ಪ ಹೋಗದಂಗ ನನಗೇನಾರ ಹೋಗ್ದಿದ್ದೆ ಅಂದ್ರೆ ಮಗತ ನೀವು ನಿನ್ನ ಕಚ್ಚ ಪಚ್ಚ ಹಾಕಿ.
ನೋಡು ಮುಷ್ಯ ಅವ ಇದ್ದಾಗ ಏನು ಹರ್ಕೊಲಿಲ್ಲ, ಆ ಹೋಗಿನ ಕಚ್ಚ ಪಚ್ಚ ಕಚ್ಚ ತುಳಿದು ಬಿಡ್ತಾನೆ.
ಹಂಗಲ್ರಿ ಗೌಡ್ರ, ಅವ ಬರ್ಬೇಕ್ರ ಯಾರ್ ಜೋಡ್ ಚಪ್ಪಲ್ ತಂದಾನವ.
ಆ. ಆ.
ಒಂದ್ ನಿಮಗ ಹೋಗದಂಗ ಏನಾರ ನನಗೆ ಹೆಟ್ಟಿದ್ದಂದ್ರ?
ಅಂದ್ರ ಏನ್ ಹೆಟ್ಟಿದ್ರ ಗೌಡಗ ಹೆಟ್ಟದನ?
ಊರಾಗ ಗೌಡ್ರಕ್ರಿ, ಬೇಕಾದ ಹೆಟ್ಟಸ್ಕೋಬೇಕು.
ನಿಮ್ಮ ಕೈಯ ಸಿಕ್ ಕುಟ್ಟಿಸ್ಕೋಬೇಕು. ಹೋಗೋ ಮುಂದಾಗ ಒಂದು ಮಾತು ಹೇಳೋದವ.
ಬಿಡ್ರಿ, ಅವ ಏನ್ ಹೇಳ್ತಾನ? ಹ್ಞೂ, ಬರೀ ಪುಗ್ಗನ ಮರನ, ಇಷ್ಟು ಸಾಲಿನೇ ಕಲ್ತಿಲ್ಲ ಅವ.
ಏ, ನೀ ಏನ್ ಹರ್ದ್ ಗಂಟೆ ಆಗ್ತೀನಿ ನನಗಂತೂ ಗೊತ್ತಿಲ್ಲ. ನಾಳೆ ಬೆಳಿಗ್ಗೆ ಅನ್ನೋದ್ರಾಗ ಅವಂದೊಂದ್ ಫೋಟೋ, ಫೋನ್ ನಂಬರ್ ಎರಡೂ ತರ್ಬೇಕ್. ಇಲ್ಲ ಅಂದ್ರ ಮನಿ ಜಂತಿಗೆ ಬಹಳ ದಿವಸ ಆತ ಒಂದ್ ಹೆಣನು ಬಿದ್ದಿಲ್ಲ, ನಿಂದ ಹೇಳ್ಬೇಕಾಗತ್ತ.
ಗೌಡ್ರ, ಅವನ ಫೋಟೋ ಯಾಕ್ರಿ? ಅವ್ರ ಒಂದ್ ಬೇಕ್ರ ಆಧಾರ್ ಕಾರ್ಡ್ ತರ್ತಿಲ್ಲ.
ಏ, ಇವ್ ಯಾವ ಇವ? ಅವ್ರ ಅವನ ಆಧಾರ್ ಕಾರ್ಡ್ ತಗೊಂಡ್ ನಾನೇನ್ ಮಾಡ್ಲಿಲ್ಲ?
ಹಂಗಲ್ರಿ ಗೌಡ್ರ, ಎಲ್ಲಾರು ತಪ್ಪಿಸ್ಕೊಂಡು ಹೋತಂದ್ರ ಆಧಾರ್ ಕಾರ್ಡ್ನ್ಯಾಗ ಅಡ್ರೆಸ್ ಇರ್ತತಿಲ್ಲ. ಯಾವಾಗ್ಲೂ ಕಿಡ್ನಿ ಯೂಸ್ ಮಾಡ್ಬೇಕ್ರಿ. ಕಿಡ್ನಿ ಎಲ್ಲಿರ್ತಾವ್? ಮೊಣಕಾಲು ಸಂಧೆ ಆಗಿರ್ತಾವ್. ಗೌಡ್ರ, ಇದನ್ನ ಫ್ರಿಜ್ನೇ ತುರುಕ್ಲೇನ್ರಿ?
ಏನ? ಏ, ಪೂಜೆ ಮಾಡಿ ಹೋಗ್ಲೇ. ಲೇ ಧರ್ಮ್ಯ, ನನಗ ಮನೆಗೆ ಬಂದು ನನಗ ಬೊಟ್ಟಿಟ್ಟು ಮಾತಾಡೋಷ್ಟು ಧೈರ್ಯ ಬಂದಿದ್ದೇನಲ್ಲ ನಿನಗ? ಇರ್ಬೇಕ್, ಜೀವನದಾಗ ಒಬ್ಬ ವೈರಿ ಇರ್ಬೇಕ್. ಅಂದಾಗ್ಲೇ ಜೀವನಕ್ಕೆ ಮಾತ್ರ ಥ್ರಿಲ್ ಇರ್ತೈತೆ. ಲೇ ಧರ್ಮ್ಯ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದಿದ್ದು ಧರ್ಮನೇ ಇರ್ಬೋದು, ಆದ್ರ ಈ ನಾಟಕದ ಕೊನೆ ಪ್ರವೇಶ ಮುಗಿಯುವವರೆಗೂ ಧರ್ಮದ ನೆತ್ತಿ ಮೇಲೆ ಕಾಲಿಟ್ಟು ಅಟ್ಟ ಹಾಸದ ಮೆರಿತಾ ಇರೋದು ಈ ಶ್ರೀಕಾಂತ್ ಗೌಡನ ಕರ್ಮ ಒಂದು ಮಾತ್ರ ಮರೆಯಬೇಡ. ಏ ಕುತ್ತಕ್ಕೆ ಔಲಾದ್, ಇವನು ಟ್ರೈನಿಂಗ್ ತಗೊಂಡ್ ವಿಲನ್ ಆದವನಲ್ಲ, ಹುಟ್ಟುತ್ಲ ವಿಲನ್ ಅಂತ ಹುಟ್ಟಿದವನು.